ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಈ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ದಿನಪೂರ್ತಿ ಲೈವ್ ಮಾಡಿಕೊಂಡೇ ಕೂತಿದ್ದೀರಾ, ಮುಂದೆ ಏನು ನಿಮ್ಮ ಚಾನಲಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಏನು ಪ್ರಾಬ್ಲಮ್ ಆಗ್ಬೋದು ಲೈವ್ ಮಾಡ್ತಾನೆ ಇದ್ರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಬರೋಣ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಪೂರ್ತಿ ಲೈವ್ ಮಾಡ್ಕೊಂಡೇ ಕೂತಿದ್ದೀರಾ, ಇದರಿಂದ ಏನು ಪ್ರಾಬ್ಲಮ್ ಆಗ್ಬೋದು ಅಂತ ನೀವೇನಾದರೂ ಯೋಚನೆ ಮಾಡಿದ್ದೀರಾ? ನಿಮಗೆ ಯೂಟ್ಯೂಬ್ ರೂಲ್ಸ್ ಏನು? ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ವಾಚ್ ಟೈಮ್. ನಾಲ್ಕು ಸಾವಿರ ವಾಚ್ ಟೈಮ್ ಬೇಕು ಅಂತ ನೀವು ದಿನಪೂರ್ತಿ ಲೈವ್ ಮಾಡಿಕೊಂಡೇ ಕೂತಿರ್ತೀರ. ನಿಮಗೇನು ನಿಮ್ಮ ಮೈನ ಮೈಂಡಲ್ಲಿರುತ್ತೆ, ಅಪ್ಪ ಲೈವ್ ಮಾಡಿಬಿಟ್ರೆ ಸಬ್ಸ್ಕ್ರೈಬರ್ ಬರ್ತಾರೆ, ವಾಚ್ ಟೈಮ್ ಬರುತ್ತಪ್ಪ ಅಂತ ಜಾಸ್ತಿ ಲೈವ್ ಮಾಡಿಕೊಂಡೇ ಕೂತಿರ್ತೀರ. ನೀವು ಲೈವ್ ಮಾಡಿಕೊಂಡೇ ಕೂತಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ನೀವು ವೀಡಿಯೋಗಳ್ನ ಸರಿಯಾಗಿ ಅಪ್ಲೋಡ್ ಮಾಡ್ತಿರಲ್ಲ, ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಿರಲ್ಲ, ದಿನ ಪೂರ್ತಿ ಲೈವ್ ಮಾಡಿಕೊಂಡೇ ಕೂತಿರ್ತೀರ. ನಿಮ್ಮ ಮೈಂಡಲ್ಲಿ ನನಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆದರೆ ಸಾಕಪ್ಪ. ಯೂಟ್ಯೂಬ್ ರೂಲ್ಸ್ ಏನು ಅಂದರೆ, ಒಂದು ಸಾವಿರ ಸಬ್ಸ್ಕ್ರೈಬರ್, ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತ. ಅಂದರೆ ನಾಲ್ಕು ಸಾವಿರ ವಾಚ್ ಟೈಮ್ ಅಂದರೆ ನಾಲ್ಕು ಸಾವಿರ ಗಂಟೆಗಳ ಕಾಲ ನಿಮ್ಮ ವೀಡಿಯೋಗಳನ್ನ ಜನರು ವೀಕ್ಷಣೆ ಮಾಡಿರಬೇಕು. ಇದು ಯೂಟ್ಯೂಬ್ ರೂಲ್ಸ್. ಒಂದು ಸಾವಿರ ಸಬ್ಸ್ಕ್ರೈಬರ್, ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಿದ್ದರೆ ಮಾತ್ರ ನಿಮ್ಮ ಚಾನಲು ಮಾನಿಟೈಸು ಆನ್ ಆಗುತ್ತೆ. ಈ ಕಾರಣಕ್ಕೋಸ್ಕರ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಹೊಸ್ದಾಗಿ ಯೂಟ್ಯೂಬಿಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ, ದುಡ್ಡು ಅರ್ನ್ ಮಾಡಬೇಕು ಅಂತ ತುಂಬ ಜನ. ಯಾರೇ ಹೊಸ ಹೊಸ ಯೂಟ್ಯೂಬರ್ಸ್ ಬಂದಿದ್ರೂ ಕೆಲವೊಬ್ಬರಿಗೆ ಯೂಟ್ಯೂಬ್ ರೂಲ್ಸ್ ಗೊತ್ತಿರಲ್ಲ. ಇನ್ನು ಮೊದಲನೇದಾಗಿ ಹೆಜ್ಜೆ ಇಟ್ಟಿರ್ತಾರೆ. ಏನು ಮಾಡ್ತಾರೆ, ಯಾರೋ ಹೇಳ್ತಾರೆ ಎಲ್ಲರೂ ಲೈವ್ ಮಾಡ್ತಿದ್ದಾರೆ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅವರೆಲ್ಲ ಲೈವ್ ಮಾಡ್ತಿದ್ದಾರೆ ಅಂತ ನೀವುಗಳು ದಿನಪೂರ್ತಿ ಲೈವ್ ಮಾಡ್ಕೊಂಡಿರೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ದಿನ ಪೂರ್ತಿ ಲೈವ್ ಮಾಡ್ತಾನೆ ಇರ್ತೀರ, ಒಂದೆರಡು ತಿಂಗಳು ಮೂರು ತಿಂಗಳು ಲೈವ್ ಮಾಡ್ತೀರಾ. ನಾಲ್ಕು ಸಾವಿರ ವಾಚ್ ಟೈಮ್ ಏನೋ ನಿಮ್ಮ ಚಾನಲಲ್ಲಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಬರೀ ಲೈವ್ ಮಾಡಿಕೊಂಡೇ ಕೂತಿರ್ತೀರ. ಇಲ್ಲಿ ಒಂದು ಹತ್ತು ವೀಡಿಯೋ ಲಾಂಗ್ ವೀಡಿಯೋ ಮಾತ್ರ ಹಾಕಿರ್ತೀರ ನೀವು. ಹಾಂ, ಮುಂದೆ ನಿಮ್ಮದು ವಾಚ್ ಟೈಮ್ ಕಂಪ್ಲೀಟ್ ಆದ್ರೂ ಲಾಂಗ್ ವೀಡಿಯೋಗೆ ವ್ಯೂಸ್ ಬರೋದಿಲ್ಲ. ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆಂದರೆ ಸಬ್ಸ್ಕ್ರೈಬು ಶಾರ್ಟ್ಸ್ ವೀಡಿಯೋ ಹಾಕಿದ್ರೂ ಒಂದು ಸಾವಿರ ಬಂದುಬಿಡ್ತಾರೆ, ಆಯಿತಾ? ಮೇಯ್ನ್ ಒಂದು ಸಾವಿರ ಸಬ್ಸ್ಕ್ರೈಬರ್ ಬಂದುಬಿಡ್ತಾರೆ. ಹಾಂ, ಅದು ನಮ್ಮ ವೀಡಿಯೋಗಳನ್ನ ಜನರು ನೋಡಬೇಕು. ನೋಡಿದ್ರೇ ಮುಂದೆ ನಮ್ಮ ಚಾನಲಲ್ಲಿ ವ್ಯೂಸ್ ಚೆನ್ನಾಗಿ ಹೋದ್ರೇ ನಾವು ದುಡ್ಡು ಮಾಡೋಕ್ಕೆ ಸಾಧ್ಯತೆ ತುಂಬ ಹೆಚ್ಚಾಗಿರೋದು. ನಾವು ದುಡ್ಡು ಅರ್ನ್ ಮಾಡಬೇಕು ಅಂದರೆ ವ್ಯೂಸ್ ಚೆನ್ನಾಗಿ ಹೋಗಬೇಕು. ವ್ಯೂಸ್ ಚೆನ್ನಾಗಿ ಬಂದ್ರೇ ನಮಗೆ ಆ್ಯಡ್ಸ್ ಎಲ್ಲ ಬರೋದು, ಮಾನಿಟೈಸ್ ಆನ್ ಆಗೋದು. ನೀವು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಕೊಂಡು ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಚಾನಲು ಮಾನಿಟೈಸ್ ಆನ್ ಆಯಿತು ಅಂತ ಇಟ್ಕೊಳ್ಳಿ, ಆಯಿತಾ? ಇಟ್ಕೊಂಡ್ರಿ, ಆಮೇಲೆ ಅಲ್ಲಿರೋ ಅಲ್ಲಿ ಸಬ್ಸ್ಕ್ರೈಬ್ ಆಗಿರ್ತಾರೆ, ಅಲ್ಲಿ ಲೈವಲ್ಲಿ ಅಟೆಂಡ್ ಆಗಿದ್ದವರೆಲ್ಲ ಬಂದು ನಿಮ್ಮ ವಿಡಿಯೋನ ಮಾನಿಟೈಸ್ ಆನ್ ಆದಮೇಲೆ ವಿಡಿಯೋಗಳು ನೋಡಲ್ಲ, ವ್ಯೂಸ್ ತುಂಬ ಕಡಿಮೆ ಆಗಿ ಹೋಗುತ್ತೆ, ಆಯಿತಾ? ವ್ಯೂಸೇ ಬರೋಲ್ಲ, ವ್ಯೂಸ್ ಕಡಿಮೆ, ಫುಲ್ ಕಡಿಮೆ ಆಗುತ್ತೆ. ಅವಾಗ ಏನು ಯೂಸು ನಿಮಗೆ? ದಿನಪೂರ್ತಿ ಲೈವ್ ಮಾಡಿಕೊಂಡೇ ಕೂತಿರ್ತೀರಲ್ವ, ಏನು ಯೂಸ್ ಆಗುತ್ತೆ? ಆ ರೀತಿ ಮಾಡಬಾರ್ದು. ಲಾಂಗ್ ವಿಡಿಯೋಗಳ್ನು ಅಪ್ಲೋಡ್ ಮಾಡ್ತಾ ಇರಬೇಕು. ನೀವು ಇವತ್ತು ಲೈವ್ ಮಾಡಿದ್ರಾ, ಹಾಂ, ಇವತ್ತು ವೀಡಿಯೋ ಅಪ್ಲೋಡ್ ಮಾಡಬೇಡಿ, ನಾಳೆ ಅಪ್ಲೋಡ್ ಮಾಡಿ. ನಾಳೆ ವೀಡಿಯೋ ಅಪ್ಲೋಡ್ ಮಾಡಿರ್ತೀರಾ, ನಾಳೆ ಲೈವ್ ಮಾಡಿ. ಈ ರೀತಿ ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು ವೀಡಿಯೋಗಳ್ನ ಅಪ್ಲೋಡ್ ಮಾಡಿಕೊಂಡು ಲೈವ್ ಮಾಡ್ಕೊಂಡು ಬನ್ನಿ, ನಡೆಯುತ್ತೆ ಆಯಿತಾ? ನೀವು ವೀಡಿಯೋಗಳನ್ನೇ ನಾನು ತುಂಬ ಜನ ಗಮನಿಸಿದ್ದೀನಿ, ಲೈವ್ ಮಾಡ್ಕೊಂಡೇ ಇರ್ತಾರೆ, ವೀಡಿಯೋಗಳ್ನೇ ಹಾಕಿರಲ್ಲ, ವೇವ್ಸು ಕಡಿಮೆ ಇರಲ್ಲ. ಅವರಿಗೆ ಹತ್ತು ಸಾವಿರ, ಎಂಟು ಸಾವಿರ, ಹದಿನೈದು ಸಾವಿರ ಸಬ್ಸ್ಕ್ರೈಬರ್ ಇರ್ತಾರೆ. ವಿಡಿಯೋ ವ್ಯೂಸ್ ನೋಡಿದ್ರೆ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು, ನಾನ್ನೂರು, ಹದಿನೈದು ಸಾವಿರ ವ್ಯೂಸ್, ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಗೆ ಐದು ಸಾವಿರ, ಮೂರು ಸಾವಿರ, ಅಷ್ಟು ವ್ಯೂಸ್ ಬಂದಿಲ್ಲ ಅಂದರೆ ಏನು ಹೇಳಿ? ಎಲ್ಲಿ ನೋಡ್ತಿದ್ದಾರೆ ಜನ? ನೀವೇ ಅರ್ಥ ಮಾಡ್ಕೊಳ್ಳಿ ಆಯಿತಾ? ಈ ತಪ್ಪನ್ನ ಹೊಸ ಯೂಟ್ಯೂಬರ್ಸು ತುಂಬಾ ಮಾಡ್ತಿದ್ದೀರಾ, ಇದರಿಂದ ನಿಮ್ಮ ಚಾನಲ್ ಮುಂದೆ ಗ್ರೋ ಆಗೋದಿಲ್ಲ, ಆಯಿತಾ? ವಿಡಿಯೋಗಳು ಹಾಕಿ, ಒಂದು ಐನೂರು ಮುನ್ನೂರು, ಒಂದು ಇನ್ನೂರು ವೀಡಿಯೋ ಹಾಕಿ, ಆಯಿತಾ? ಆಮೇಲೆ ಇನ್ನೇನು ಸ್ವಲ್ಪ ಸ್ವಲ್ಪ ಹತ್ರದಲ್ಲಿ ಐತಪ್ಪ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗ್ತಾಯಿಲ್ಲ ಅನ್ಬೇಕಾದ್ರೆ ಲೈವ್ ಮಾಡಿ, ಆವಾಗ ಡಬ್ಲ್ಯೂ ಎಚ್ ಬರುತ್ತೆ, ಆಯಿತಾ? ನೀವು ಸ್ಟಾರ್ಟಿಂಗೇ ಬಂದಿರ್ತೀರ, ವಿಡಿಯೋಗಳನ್ನ ಸರಿಯಾಗಿ ಅಪ್ಲೋಡೇ ಮಾಡಲ್ಲ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೋಬೇಕಪ್ಪ ಅಂತ ಹೋಗಿ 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 ಲೈವ್ ಮಾಡ್ತೀರ. ಮಾಡೋಗಿದ್ರೆ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಿ. ಹೊಸ ಯೂಟ್ಯೂಬರ್ಸ್ಗಳು ಮಾಡ್ತಿರೋ ತಪ್ಪೇ ಇದು. ನಾನು ತುಂಬ ಜನ ನೋಡ್ತೀನಿ, ನೀವು ಗಮನಿಸಿ. ನಾನು ಎರಡು ವರ್ಷದಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ನಾನು ಲೈವೇ ಮಾಡಿಲ್ಲ. ನನಗೆ ಲೈವ್ ಮಾಡಬೇಕು ಅಂತ ಗೊತ್ತಾಗಿದ್ದು ಯಾವಾಗ ಅಂದರೆ ಒಂದು ಆರು ಏಳು ತಿಂಗಳ ಹಿಂದೆ. ಯಾಕೆಂದರೆ ನನಗೆ ಇನ್ನು ತ್ರೀ ಹಂಡ್ರೆಡ್ ಡಬ್ಲ್ಯೂ ಎಚ್ ಬೇಕಿತ್ತು. ನಾನು ಎರಡು ವರ್ಷದಿಂದ ಯೂಟ್ಯೂಬ್ ಮಾಡ್ಕೊಂಡು ಬಂದೆ, ಬಟ್ ನನಗೆ ಈ ಲೈವ್ ಮಾಡಬೇಕು, ಈ ಲೈವಿಂದ ಡಬ್ಲ್ಯೂ ಎಚ್ ಬರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ನನಗೆ ಗೊತ್ತಾಗಿದ್ದು ಯಾವಾಗ ಅಂದರೆ ಒಂದು ಏಳು ತಿಂಗಳ ಹಿಂದೆ. ನಾನು ಲೈವ್ ಮಾಡಿದ್ದೀನಿ, ಆಯಿತಾ? ನಾನು ಜಾಸ್ತಿ ಮಾಡಿಲ್ಲ, ಅಮ್ಮಮ್ಮ ಅಂದರೆ ಒಂದು ಲೈವ್, ನನ್ನ ಲೈವ್ ಹತ್ತೈತೆ ಅಷ್ಟೆ, ಒಂದು ಹತ್ತು ಲೈವ್ ಮಾಡಿದ್ದೀನಿ ಅಷ್ಟೆ. ಬೇಕಿದ್ರೆ ಹೋಗಿ ನೋಡಿ, ಆಯಿತಾ? ಹತ್ತೇ ಲೈವ್ ನಾನು ಮಾಡಿರೋದು.
ಹತ್ತು ಲೈವ್ ಮಾಡ್ತಿರೋದು. ಆ ಹತ್ತು ಲೈವ್ ಮಾಡಿದ್ಮೇಲೆ ನಾನು ಒಂದು ಲೈವ್ ಮಾಡಿದ್ರೇ ವ್ಯೂಸು ಅಲ್ಲೇ ಕಡಿಮೆ ಆಗೋಗ್ತಾಯಿತ್ತು. ನಾನು ತುಂಬ ಗಮನಿಸಿದೆ, ಯಾಕೆ ಈ ರೀತಿ ಆಗ್ತೈತೆ ಏನು ಅಂತ ನನಗೆ ನಾನೇ ಅಂದ್ಕೊಂಡೆ. ವ್ಯೂ ನೀವು ಯಾವಾಗ ಲೈವ್ ಮಾಡೋಕ್ಕೆ ಕೂತ್ಕೋತೀರೋ ಇಲ್ಲಿ ವ್ಯೂಸು ಡೌನ್ ಆಗುತ್ತೆ, ವ್ಯೂಸ್ ಡೌನ್ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾಕೆಂದರೆ ಲೈವ್ ಕಡೆಗೆ ಗಮನ ಕೊಡ್ತೀರಾ, ಬರೀ ಲೈವೇ ಮಾಡ್ತಾ ಇರ್ತೀರಾ, ಇಲ್ಲಿ ವೀಡಿಯೋಗೆ ವ್ಯೂಸೇ ಬರ್ತಾ ಇರೋಲ್ಲ. ಗಮನಿಸಿ, ನೀವೆರಡೂ ಬ್ಯಾಲೆನ್ಸ್ ಮಾಡಿ ಮಾಡಬೇಕು. ಇದು ಹೊಸ ಯೂಟ್ಯೂಬರ್ಸ್ಗಳಿಗೆ ನಾನು ನನಗಾಗಿರೋ ಒಂದು ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೀವೆರಡೂ ಮಾಡಿ. ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಇವತ್ತಿನ ದಿನ ಬಿಟ್ಟಾಕಿ, ನಾಳೆ ಲೈವ್ ಮಾಡಿ. ಅಲ್ವಾ ಒಂದು ವಾರಕ್ಕೊಂದು ಲೈವ್ ಮಾಡಿದ್ರೆ ಡಬಲ್ ಎಚ್ ಆಗಲ್ಲ. ಟೂ ಡೇಸ್ಗೆ ಒಂದು ಲೈವ್ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಮೂರು ಅವರ್ ಆದರೂ ಮಾಡಿದ್ರೆ ನಿಮಗೆ ಡಬ್ಲ್ಯೂ ಎಚ್ ಸಿಗೋದು. ಇಪ್ಪತ್ತು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ, ಹದಿನೈದು ನಿಮಿಷ, ಒನ್ ಅವರ್ ಮಾಡಿದ್ರೆ ಅಲ್ಲಿ ಡಬ್ಲ್ಯೂ ಎಚ್ ಸಿಗೋಲ್ಲ. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಕಂಟಿನ್ಯೂಸ್ ಆಗಿ ಮೂರು ಅವರ್ ಲೈವ್ ಮಾಡಿ. ಆ ಮೂರು ಅವರ್ ಲೈವಲ್ಲಿ ಒಂದು ಹತ್ತು ಡಬ್ಲ್ಯೂ ಎಚ್ ಆದರೂ ಬರುತ್ತೆ, ಹತ್ತು ಅವರ್ ಆದರೂ ಬರುತ್ತೆ. ಈ ಸೀಕ್ರೆಟ್ನ ಯಾರೂ ಹೇಳೋದಿಲ್ಲ, ನಾನು ಹೇಳ್ತಾ ಇದ್ದೀನಿ. ನನಗೆ ನನ್ನ ಲೈವ್ ವಿಡಿಯೋದಲ್ಲಿ ನಾನು ಮೂರು ಮೂರು ಅವರು ಲೈವ್ ಮಾಡಿದ್ದೆ. ಹತ್ತು ವಿಡಿಯೋದಲ್ಲಿ ನನಗಾಗಿರೋ ಲೈವ್ ಅನುಭವದಲ್ಲಿ ನಾನು ಆಮೇಲೆ ಏನು ಮಾಡ್ತೀರಾ ಅಂದರೆ, ಹೋಗಿ ಹೋಗಿ ಬೇರೆ ಲೈವ್ಗೆ ಹೋಗ್ಬಿಡ್ತೀರಾ, ಅಲ್ಲಿ ಕನೆಕ್ಟ್ ಆಗಿ ಅಂತ ಕೇಳಿಕೊಂಡು ಬರ್ತೀರಾ ಲೈವಲ್ಲೆಲ್ಲ ಫ್ರೆಂಡ್ಸ್ ಮಾಡಿಕೊಂಡು. ಅದರಿಂದ ಕೂಡ ವಿಡಿಯೋಗಳ್ನೇ ಅಪ್ಲೋಡ್ ಮಾಡಿರ್ತೀರ, ಆಯ್ತಾ? ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀರ, ಯಾವುದೋ ಒಂದು ಒಂದೆರಡು ಲಕ್ಷ ಒಂದು ಲಕ್ಷ ವ್ಯೂಸ್ ಬಂತು ಅಂತ ಇಟ್ಕೊಳ್ಳಿ, ಆಯಿತಾ? ಅದು ಚೆನ್ನಾಗೇ ಓಡ್ತಾ ಇದೆ ಅಂತಂದರೆ ಅಲ್ಲೇ ನಿಮಗೆ ಡಬ್ಲ್ಯೂ ಎಚ್ ಸಿಕ್ಬಿಡುತ್ತೆ, ಆಯಿತಾ? ನೀವು ದಿನಪೂರ್ತಿ ಇಲ್ಲಿ ನಾಲ್ಕು ತಿಂಗಳು ಬೆಳಗಿಂದ ಸಂಜೆ ಗಂಟ ಕೂರೋ ಅವಶ್ಯಕತೆಯೇ ಇರಲ್ಲ. ಹ್ಞೂ ಆ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ ನೀವು ಯಾರೂ. ಡಬ್ಲ್ಯೂ ಎಚ್ ಬಂದೇ ಬರುತ್ತೆ. ನಿಮ್ಮ ಗಮನ ಏನಿರಬೇಕು, ನಿಮ್ಮ ವೀಡಿಯೋಗಳ ಆಗ್ತಾ ಇರಬೇಕು, ಆಯಿತಾ? ಆಗ್ತಾಯಿದ್ರೆ ಡಬ್ಲ್ಯೂ ಎಚ್ ಕೂಡ ಬರುತ್ತೆ. ಯಾಕೆ ವೀಡಿಯೋದಲ್ಲಿ ಡಬ್ಲ್ಯೂ ಎಚ್ ಬರಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ? ಬರುತ್ತೆ. ನೀವು ಚೆನ್ನಾಗಿ ವೀಡಿಯೋ ಮಾಡಬೇಕು. ನಿಮ್ಮ ವೀಡಿಯೋಗಳು ಜನರಿಗೆ ಇಷ್ಟ ಆದರೆ ಖಂಡಿತ ಬರುತ್ತೆ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಹೋಗಿ ಬೇರೆ ಲೈವ್ಗೆಲ್ಲ ಹೋಗಿ ಅಟೆಂಡ್ ಆಗಿರ್ತೀರ, ಸಪೋರ್ಟ್ ಮಾಡೋಣ ಅಂತ ಅಲ್ಲೆಲ್ಲ ಕನೆಕ್ಟ್ ಆಗಿರ್ತಾರೆ. ಕನೆಕ್ಟ್ ಆಗಿ ಅಂತ ಕನೆಕ್ಟ್ ಆಗಿರ್ತೀರ, ಅವ್ರು ಅರ್ಧ ಬರ್ಧ ಕ್ಲಿಕ್ ಕೊಟ್ಟು ಕ್ಲಿಕ್ ಕೊಟ್ಟು ವೀಡಿಯೋಗಳು ನೋಡಿ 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 ನಿಮ್ಮ ವ್ಯೂಸ್ ಎಲ್ಲ ಡೌನ್ ಮಾಡಿರ್ತಾರೆ. ನೀವು ಬೇಕು ಬೇಕು ಅಂತ ಹೋಗಿ ಅಲ್ಲೇ ಕನೆಕ್ಟ್ ಆಗಿ ನನಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಅಂತ ಹೋಗಿ ಹೋಗಿ ಬೀಳ್ತೀರ, ಆಯಿತಾ? ಇದೇ ನೀವು ಮಾಡ್ತಿರೋ ತಪ್ಪು.
ಯಾಕೆ ನೀವು ನೀವು ಯೂಟ್ಯೂಬಿಗೆ ಬಂದಿದ್ದೇನಕ್ಕೆ? ಜನಗಳು ನೋಡಬೇಕು ನಮ್ಮ ವೀಡಿಯೋಗಳು ಅಂತಲ್ವಾ? ಕನೆಕ್ಟ್ ಆಗಿ ಅವ್ರ ವಿಡಿಯೋ ನೋಡಿ, ಅವ್ರು ಕ್ಲಿಕ್ ಕೊಟ್ಟು ವಿಡಿಯೋ ನೋಡಿದ್ರೆ ಏನು ಯೂಸ್ ಇಲ್ಲ ಆಯಿತಾ? ಕ್ಲಿಕ್ ಕೊಟ್ಟು ನೋಡ್ತಾರಲ್ವಾ, ಕ್ಲಿಕ್ ಕೊಟ್ಬಿಟ್ಟು ಕಮೆಂಟ್ ಹಾಕಿ ಚೆನ್ನಾಗಿದೆ, ಏ ಸೂಪರಾಗಿದೆ ಅಂತ ಹೇಳೋಗ್ತಾರಲ್ವಾ, ಆವಾಗಲೇ ನಿಮ್ಮ ವ್ಯೂಸ್ ಎಲ್ಲ ಫುಲ್ ಡೌನ್ ಆಗೋಗೋದು. ಯೂಟ್ಯೂಬ್ ಏನು ಅಂದರೆ ನಮ್ಮ ವೀಡಿಯೋಗಳ್ನ ಫುಲ್ ನೋಡಿರಬೇಕು. ಯೂಟ್ಯೂಬ್ ರೆಕಮೆಂಡ್ ಮಾಡೋದು ಯಾವಾಗ ಅಂದರೆ ಫುಲ್ಲು ಅಲ್ಲಿ ಕ್ಲಿಕ್ the rate ಅಂತ ಇರುತ್ತೆ. ಆ ಇದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾರ್ಯಾರು ಎಷ್ಟೆಷ್ಟು ನಿಮಿಷ ವೀಡಿಯೋ ನೋಡ್ತಿದ್ದಾರೆ ಅಂತ, ಆಯಿತಾ? ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಅದು ನಿಮಗೆ ಐಡಿಯಾ ಬರಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆ ವಿಡಿಯೋನ ನನ್ನ ವೈ ಟಿ ಸ್ಟುಡಿಯೋದಲ್ಲಿ ಯಾವ ರೀತಿ ಬಂದಿರುತ್ತೆ, ಯಾವ ರೀತಿ ನೋಡ್ತಾರೆ ಜನ ಅಂತ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಆಯಿತಾ? ಅದನ್ನು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ನಾವೀಗ ಯಾವುದೇ ವಿಡಿಯೋ ಮಾಡ್ತೀವಿ ಅಂದರೂ ತುಂಬ ಕಷ್ಟದಿಂದನೇ ಮಾಡೋದು, ಆಯಿತಾ? ಕಷ್ಟದಿಂದನೇ ಮಾಡೋದು, ಆಯಿತಾ? ಯಾವುದು ಸುಮ್ಮನೆ ಆಗಲ್ಲ ವಿಡಿಯೋ ಮಾಡಬೇಕು ಅಂದ್ರೂ. ನಾನು ನನ್ನ ಪಾಪು ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಯೂಟ್ಯೂಬ್ ಮಾಡಿರೋದು. ನಾನು ಸತತವಾಗಿ ಒಂಬತ್ತು ತಿಂಗಳು ರೆಸ್ಟಲ್ಲಿರಬೇಕಿತ್ತು. ಆ ಟೈಮಲ್ಲಿ ನನ್ನ ಮಗ ಸೌಂಡ್ ಕೇಳ್ತಿದ್ದೇನೆ. ಆ ಟೈಮಲ್ಲಿ ವೀಡಿಯೋಗಳ್ನೂ ಅಪ್ಲೋಡ್ ಮಾಡಿಕೊಂಡು ನನ್ನ ಮಗುನೂ ನೋಡಿಕೊಂಡು ನನ್ನ ಆರೋಗ್ಯನೂ ಕೂಡ ನೋಡಿಕೊಂಡು ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಬಿಟ್ಬಿಟ್ಟಿದೆ ನಾನು ಯೂಟ್ಯೂಬ್ ಮಾಡೋದು ಬೇಡ ಅಂತ. ನನ್ನ ಮಗನ ಪ್ರೆಗ್ನೆಂಟಲ್ಲಿ ತುಂಬ ವಾಮಿಟಿಂಗ್ ಇತ್ತು. ಆಮೇಲೆ ಅವನು ಹುಟ್ಟಿ ಬಂದಮೇಲೆ ಏ ಇಲ್ಲ, ನಾನು ಹಿಂಗೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ನಾನು ಏನಾದರೂ ಮಾಡಲೇಬೇಕು ಅಂತ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ನಾನು ಆವಾಗ ಆರಾಮಾಗಿ ಕೂತಿದ್ರೆ ನಾನು ಇಲ್ಲಿ ಗಂಟ ಬರೋಕ್ಕಾಗ್ತಾ ಇರಲಿಲ್ಲ. ಈಗ ನನ್ನೆಲ್ಲ ವೀಡಿಯೋಗಳಿಗೆ ನಾನಿಷ್ಟು ಎರಡು ಸಾವಿರದ ಎಂಟುನೂರು ಸಬ್ಸ್ಕ್ರೈಬರ್ನ ಗಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅನ್ನೋದು ನನ್ನೊಬ್ಳಿಗೆ ಗೊತ್ತು, ಯಾರು ಹೇಳಿ ಹೇಳೋಕ್ಕಾಗಲ್ಲ. ಕೆಲವ್ರು ಬೈಕೋಬೋದು, ಏ ಇವಳು ಯಾವಾಗಲೂ ಫೋನ್ ಇಟ್ಕೊಂಡಿರ್ತಾಳೆ, ಯೂಟ್ಯೂಬೇ ಮಾ ಹಂಗೆ ಹಿಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ ಅಂತ, ಆಯಿತಾ? ನಾವೇನಾದರೂ ಮಾಡಬೇಕು ಅಂತ ನಮ್ಮ ಮೈಂಡಲ್ಲಿರುತ್ತೆ, ಅದಕ್ಕೋಸ್ಕರ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀವಿ, ಆಯಿತಾ? ನೀವು ಮಾಡಿ ಒಳ್ಳೇದಾಗುತ್ತೆ. ತುಂಬ ಜನ ಅಯ್ಯೋ ಸಿಸ್ಟರ್ ನನಗೆ ವ್ಯೂಸೇ ಬರ್ತಿಲ್ಲ, ಬಿಟ್ಬಿಡ್ತೀನಿ, ನಾನು ಯೂಟ್ಯೂಬೇ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಬಿಟ್ಟಿದ್ದೀನಿ ಅಂತ ಹಳೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ದೀರಾ. ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ, ನಿಮ್ಮ ಪ್ರಯತ್ನ ನೀವು ಮಾಡಿ, ಆಯಿತಾ? ನೀವು ನಿಯತ್ತಾಗಿ ಮಾಡ್ತಾಯಿದ್ದೀರಾ, ಪ್ರತಿಫಲ ಒಂದಲ್ಲ ಒಂದಿನ ಆ ದೇವರು ಕೊಟ್ಟೇ ಕೊಡ್ತಾನೆ. ತಾಳ್ಮೆ ತುಂಬ ಮುಖ್ಯ. ನನಗೆ ಮುಂಚೆ ತಾಳ್ಮೆ ಇರಲಿಲ್ಲ, ಮುಗಿ ಮೇಲೆ ಕೋಪ ಜಾಸ್ತಿ ಇರ್ತಿತ್ತು. ಇವಾಗ ತಾಳ್ಮೆಯಿಂದ ಎಲ್ಲ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾಯಿದ್ದೀನಿ, ಆಯಿತಾ?
ತಾಳ್ಮೆಯಿಂದ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೇ ಜೀವನ. ಏ ಇಲ್ಲಪ್ಪ, ನನಗೆ ಮೂರು ದಿನದಲ್ಲೇ ಆಗ್ಬಿಡ್ಬೇಕು, ಒಂದು ತಿಂಗಳಲ್ಲೇ ನಾನು ಆಗ್ಬಿಡ್ಬೇಕು ಅಂತ ಅಂದರೆ ಆಗಲ್ಲ. ಆ ರೀತಿ ಕ್ಲಿಕ್ ಆಗೋರು ಎಲ್ಲೋ ಕೆಲವರು ಒಬ್ಬರು, ಆಯಿತಾ? ಈಗ ಮೊನ್ನೆ ಮೋನಾಲಿಸಾ ಅದು ಅವಳಿಗೇನು ಗೊತ್ತಿತ್ತು, ಅಪ್ಪ ನನ್ನ ಜನ ನೋಡ್ತಾರಪ್ಪ, ನಾನು ಫೇಮಸ್ ಮಾಡ್ತಾರಪ್ಪ, ಒಂದೇ ದಿನ ವೈರಲ್ ಮಾಡ್ತಾರೆ ಅಂತ ಅವಳಿಗೇನಾದ್ರು ಗೊತ್ತಿತ್ತಾ? ಅವಳು ಲಂಬಾಣಿಸು, ಅವಳು ಕೆಲಸ ಮಾಡಿಕೊಂಡು ಅವಳಿದ್ಲು, ಅವಳು ವಿಡಿಯೋ ಶೂಟ್ ಮಾಡಿ ಜನಗಳು ಫೇಮಸ್ ಮಾಡಿದ್ರು. ಈಗ ಎಲ್ಲಿಗೆ ಹೋದ್ಲು ಅವಳು? ಆ ರೀತಿ ಆಗಕ್ಕೆ ಒಂದಲ್ಲ ಒಂದಿನ ನಾವು ಫೇಮಸ್ ಆಗ್ತೀವಿ, ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು, ಆಯಿತಾ? ನೀವು ವಿಡಿಯೋಗಳು ಹಾಕ್ತಾಯಿದ್ದೀರಾ, ಲಾಂಗ್ ವಿಡಿಯೋಗಳು ಬಗ್ಗೆ ಜಾಸ್ತಿ ಗಮನ ಕೊಡಿ. ನಾನು ಇದನ್ನು ತುಂಬ ಜನ ಕೇಳಿದ್ದೆ, ಅವ್ರಿಗೆ ಅನುಭವ ಆಗಿದೆ. ಯಾಕೆ ಸುಮ್ಮನೆ ನಾನು ಹೇಳೋದು ಅಂತ ನಾನು ಸುಮ್ಮನಾದೆ. ನಾನು ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಬಂದೆ. ನಾನು ಲೈವ್ ಮಾಡಿರೋದು ಜಾಸ್ತಿ ಏನಿಲ್ಲ, ನಿಮಗೆ ಹಂಗೂ ಡೌಟ್ ಇತ್ತು ಅಂದರೆ ಹೋಗ್ಬಿಟ್ಟು ನೋಡಿ, ಆಯಿತಾ, ಎಷ್ಟು ನಾನು ಲೈವ್ ಮಾಡಿದ್ದೀನಿ ಅಂತ. ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.